ಹಾವೇರಿ-ಗದಗ ಲೋಕಸಭಾ ಕ್ಷೇತ್ರದ ಚುನಾವಣಾ ಅಖಾಡ ಸಿದ್ಧಗೊಂಡಿದೆ. ಎರಡೂ ರಾಷ್ಟ್ರೀಯ ಪಕ್ಷಗಳು ತಮ್ಮ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿವೆ. ಇನ್ನೇನಿದ್ರೂ ಅಭ್ಯರ್ಥಿಗಳ ಪ್ರಚಾರ ಮತ್ತು ಮತದಾರರ ನಿರ್ಧಾರ. ಈ ಬಾರಿಯ ಲೋಕಸಮರ ತುಸು ಭಿನ್ನವಾಗಿಯೇ ಇದೆ. ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಆನಂದಸ್ವಾಮಿ ಗಡ್ಡದೇವರಮಠ ಕಣದಲ್ಲಿ ಇದ್ರೆ, ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿ ಮಾಜಿ ಸಿಎಂ ಬಸವರಾಜ ಬೊಮ್ಮಾಯಿ ರಾಷ್ಟ್ರ ರಾಜಕಾರಣದ ಕಡೆ ಮುಖ ಮಾಡಲು ಅದೃಷ್ಟ ಪರೀಕ್ಷೆಗಿಳಿದಿದ್ದಾರೆ. ಮತದಾರರ ಚಿತ್ತ ಯಾರತ್ತ ಅನ್ನೋದನ್ನ ಕಾದ್ ನೋಡಬೇಕಿದೆ.
ಸರ್, ನಾವು ಕಾಂಗ್ರೆಸ್ ಪರ ಮತ ನೀಡೋರು ಇದೀವಿ ರೀ. ಅಭ್ಯರ್ಥಿ ಯಾರೇ ಇದ್ರು ನಾವು ಕಾಂಗ್ರೆಸ್ ಪರ ಅಭ್ಯರ್ಥಿಗೆ ಮತ ನೀಡೋರು ಇದೀವಿ. ಗಡ್ಡದೇವ್ರ ಮಠ ಒಳ್ಳೆ ಅಭ್ಯರ್ಥಿ ಅದಾರ, ಅವರು ಒಳ್ಳೆ ಕಾರ್ಯ ಕೆಲಸಗಳನ್ನು ಮಾಡ್ಕೊಂತ ಬಂದಾರ, ಹಿಂದೆನೂ ಮಾಡ್ಯಾರ, ಮಾಡ್ತಾರ ಅನ್ನೋ ವಿಶ್ವಾಸ ಐತಿ. ಅದಕ್ಕೆ ಅವ್ರಿಗೆ ಮತ ಕೊಡ್ಬೇಕಂತ ಐತ್ರಿ.
ಅಲ್ಲ, ಮತ್ತೆ ಈ ಸರಿ ಪ್ರಧಾನಮಂತ್ರಿ ಯಾರು ಆಗ್ಬೇಕಂತ್ರಿ ಹಂಗಂದ್ರೆ?
ಸರ್, ಪ್ರಧಾನಮಂತ್ರಿ ಮೋದಿಯವರು ಒಳ್ಳೆ ಕಾರ್ಯಕ್ರಮ ಮಾಡಾಕತ್ತಾರ, ಅದು ಎಲ್ಲ ಅದೆಲ್ಲ ಓಕೆ. ಕೆಲವೊಬ್ಬರು ಸಂಸದರು ಅವರಲ್ಲಿ ಜಾತಿ ಬೀಜ ಬೀಜವನ್ನು ಬಿತ್ತಾಕತ್ತಾರ, ವಿಸ್- ಸಂವಿಧಾನ ಬದಲಾವಣೆ ಮಾಡುವಂಥ ವಿಚಾರಗಳೆಲ್ಲ ಮಾಡ್ತಿದ್ದಾರೆ. ಅದಕ್ಕಾಗಿ ನಮ್ಗೆ ಭಾಳ ಬೇಜಾರಾಗ್ತದೆ ಸರ್. ಹಾಂ ಹಾಂ ಸರ್, ಕಾಂಗ್ರೆಸ್ ಅಭ್ಯರ್ಥಿಗೆ ಮತ ನೀಡೋಕೆ ವಿಚಾರ ಮಾಡಿವಿ. ಗ್ಯಾರಂಟಿ ಅಷ್ಟೇನು ಉಪಯೋಗ ಇಲ್ಲ ಸರ್. ಏನು ಗ್ಯಾರಂಟಿ ಯೋಜನೆಗಳದಾವ ಅಂಥ ಪರಿ ಏನು ಒಳ್ಳೆಯದಕ್ಕೆ ಏನು ಆಗ್ತಿಲ್ಲ. ಗ್ಯಾರಂಟಿ ಪರವಾಗಿ ನಮ್ಮೇನು ಒಲವು ಇಲ್ಲ.
ಗದಗ ಹಾವೇರಿ ಕ್ಷೇತ್ರದಿಂದ ನಮ್ಮ ಮಾಜಿ ಮುಖ್ಯಮಂತ್ರಿಯವರಾದ ಬೊಮ್ಮ ಬಸವರಾಜ ಬೊಮ್ಮಾಯಿಯವರಿಗೆ ಮತ ನೀಡುತ್ತೇವೆ. ನಮ್ಮ ಕಮಲ ಕಮಲಕ್ಕೆ ಮತ ನೀಡುತ್ತೇವೆ. ನಮ್ಮ ಮೋದಿಯವರನ್ನು ಜನಪ್ರಿಯತೆಯನ್ನು ವಿಶ್ವದಲ್ಲೇ ನಾಯಕ ನಾಯಕರನ್ನಾಗಿ ಮಾಡಿದ್ದಾರೆ. ಅವರು ಜನಪ್ರಿಯತೆ ಭಾಳ ಇದೆ. ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿಯಲ್ಲಿ ಐದನೇ ಒಂದು ಮೂರನೇ ಒಂದು ಪರ್ಸೆಂಟನ್ನು ಮಾಡುತ್ತಿದ್ದಾರೆ ಅನ್ನೋದು ನಂಬುತ್ತೇನೆ. ಆದ್ದರಿಂದ ನಮ್ಮ ದೇಶದ ಪ್ರಧಾನಮಂತ್ರಿ ಹೆಚ್ಚಿನ ಪ್ರಮಾಣದ ಜನಪ್ರಿಯತೆಯನ್ನು ಹೊಂದಿದೆ. ಬದಲಾವಣೆ ತಂದಿದ್ದಾರೆ ಅವರು. ಬಾ ಸಾಕಷ್ಟು ಬದಲಾವಣೆಗಳನ್ನು ಮಾಡಿದ್ದಾರೆ. ಜನಪ್ರಿಯ ಬೇಟಿ ಬಚಾವ್ ಬಹಳ ಕಾರ್ಯಕ್ರಮಗಳು ಅದಾವೆ. ಅದು ಆದ್ದರಿಂದ ಜನಪ್ರಿಯತೆಯನ್ನು ಭಾಳ ಇದೆ.
ಅಂದ್ರೆ ಅಲ್ಲಿ
ಬೊಮ್ಮಾಯಿಯವರು ನೋಡ್ತೀವಿ, ಮೋದಿಯವರನ್ನು ನೋಡುತ್ತೀವಿ. ಬಿ ಜೆ ಪಿಗೆ ಮತ, ಕಮಲವ್ವ.
ನಾವು ಬಿ ಜೆ ಪಿಗೆ ಮತ ಹಾಕ್ತೀವಿ. ಇದು ನಂದು ಸೆಕೆಂಡ್ ಓಟು ಈ ಸರ್ತಿ ಹಾಕಿದ್ರೆ. ನಾನು ಹೋದ ವರ್ಷವೂ ಬಿ ಜೆ ಪಿಗೆ ಹಾಕಿದ್ದೆ. ಬಿ ಜೆ ಪಿಗೆ ಏನಕ್ಕೆ ನಾವು ವೋಟ್ ಮಾಡ್ತೀವಿ ಅಂತಂದ್ರೆ ಅಭಿಪ್ರಾಯಗಳದಾವ. ಎಕನಾಮಿಕಲ್ ಗ್ರೌತ್ ಆಗೈತೆ ರೀ ಮೋದಿಜಿಯವ್ರು ಬಂದಮೇಲೆ. ಆಮೇಲೆ ವಾರ್ಗಳೆಲ್ಲ ಕಮ್ಮಿ ಆಗಿದಾವೆ. ಯುದ್ಧ ಯುದ್ಧಗಳು ಎಷ್ಟೋ ಆಗ್ತಿದ್ವು ಹಿಂದೆ, ಬಿಫೋರ್ ಮೋದಿಯವ್ರು ಪಿ ಎಮ್ ಆಗೋಕ್ಕಿಂತ ಮುಂಚೆ ಯುದ್ಧಗಳೆಲ್ಲ ಆಗ್ತಿದ್ವು. ಬಟ್ ಅವ್ರು ಬಂದಮೇಲೆ ಯುದ್ಧಗಳು ಯುದ್ಧದೊಳಗೆ ಭಾಳ ಸುಧಾರಣೆಗಳನ್ನ ಮಾಡಿದ್ದಾರೆ. ಸೊ ಮೋದಿಜಿಯವ್ರು ಇದ್ರೆ ನಮ್ದು ಇಂಡಿಯಾ ಇನ್ನೂ ಗ್ರೌತ್ ಆಗ್ತೈತಿ, ಒಂದು ಲೆವೆಲಿಗೆ ಹೋಗ್ತೈತಿ ಅನ್ನೋ ಒಂದು ನಂಬಿಕೆ, ಸ್ಟ್ರಾಂಗ್ ನಂಬಿಕೆ ಇದೆ. ಸೊ ಹಾಗಾಗಿ ನಾವು ಮೋದಿಜಿಯವ್ರಿಗೆ ಓಟ್ ಹಾಕ್ತೀವಿ.
ಯಾರು?
ಮೋದಿಜಿಯವರು ಮೋದಿಜಿಯವ್ರಿಗೆ ನೋಡು ಹಾಕ್ತೀವಿ, ಬೊಮ್ಮಾಯಿ ಅವ್ರಿಗೆ ನೋಡು ಹಾಕ್ತೀವಿ. ಅಂದ್ರೆ ಮೋದಿಜಿಯವರ ಒಂದು ಅವರು ಇನ್ಫಾರ್ ಅವ್ರು ಹೇಳಿರ್ತಕ್ಕಂಥ ಒಂದು ಅಂದ್ರೆ ಸಜೆಷನ್ಸ್ ತೊಗೊಂಡು ಬೊಮ್ಮಾಯಿ ಅವ್ರು ನಮ್ಮ ಕರ್ನಾಟಕದೊಳಗೆ ಎಲ್ಲ ಇದು ಮಾಡ್ತಿರ್ತಾರೆ. ನಾವು ಹಾಗಾಗಿ ಬಿ ಜೆ ಪಿಗೆ ಓಟ್ ಹಾಕ್ತೀವಿ.
ಬಿ ಜೆ ಪಿ ಒಳಗಂದ್ರೆ ಬೊಮ್ಮಾಯಿ ನಿಂತಾರೆ ನಮ್ಮ ಕಡೆಗೆ. ಬೊಮ್ಮಾಯಿ ಬಂದರೆ ಭಾಳ ಚಲೋ. ಅರ್ ಬರ್ಬೇಕು, ಎಲ್ಲ ಕಡೆಯೂ ಬಿ ಜೆ ಪಿನೇ ಬರಬೇಕು ಅಂತ ಬಯಸ್ತೀನಿ ನಾನಂತೂ. ಯಾಕೆ ನಮ್ಮ ದೇಶದೊಳಗೆ ಇಷ್ಟು ಸಿರಿ ಸಂಪತ್ತು ಅದಾವು, ನಮ್ಗೆ ಇಷ್ಟು ಏಳಿಗೆ ಆಗ್ತೀವಿ ಅಂಥೇಳಿ ಗೊತ್ತಾಗ್ಲಿಕ್ಕೆ ಖರೆ ಮೋದಿ ಬಂದು ತೋರ್ಸ್ಬೇಕಾಯ್ತು ನಮ್ಗೆ. ನಾನು ಯಾವಾಗಲೂ ನಮ್ಮ ಜನ್ರ ಹತ್ರ ಹೇಳೋದಂದ್ರೆ, ಈ ಬರೀ ಎರಡು ವರ್ಷದೊಳಗೆ ಬಿ ಜೆ ಪಿ ಗೌರ್ಮೆಂಟ್ ಇದ್ದಾಗ ನಮ್ಮ ಕರ್ನಾಟಕದಲ್ಲಿ ಎಷ್ಟು ಆಸ್ತಿ ಐತೆ ಅಂತ ನಮ್ಗೆ ಗುರ್ತಾಯ್ತು. ಈಗ ಮೋದಿ ಬಂದಮೇಲೆ ನಮ್ಮ ದೇಶದೊಳಗೆ ಎಷ್ಟು ಆಸ್ತಿ ಐತೆ ಅಂತ ಗುರ್ತಾಯ್ತು. ನಮ್ಮ ದೇಶ ಖರೆ ಅಂದ್ರೆ ಮೋದಿನೇ ಬರ್ಬೇಕು ಯಾವಾಗ್ಲೂ. ಮೋದಿ ಇರೋ ಮಟ್ಟ ಮೋದಿನೇ ಬರ್ಬೇಕಂತೀನಿ ನಾನು. ಮೋದಿ ಬಂದಮೇಲೆ ಎಷ್ಟು ಈಗ ಮೋದಿ ಇರೋದಕ್ಕೆ ಖರೆ ಅಂದ್ರೆ ಕೊರೋನಾದಲ್ಲಾದರೂ ಅಷ್ಟೇ ಮೋದಿ ಇರೋದಕ್ಕೆ ನಾವು ಇವತ್ತು ಖರೆ ಅಂದ್ರೆ ಬದುಕಿದ್ದೀವಿ. ಖರೆ ಅಂದ್ರೆ ಅಂಥ ಇರ್ಬೇಕು ನಮ್ಗೆ ಎಲ್ಲ ಕಡೆಯೂ ಮೋದಿ ಅಂಥವ್ರೇ ಬೇಕಂತೀನಿ ಅಂತನು. ಆಮೇಲೆ ಅಯ್ಯೋ ಅಂದರೆ ರೈತ್ರಿಗಾತು, ಮಕ್ಳಿಗಾತು, ಮಹಿಳೆಯರಿಗಾತು, ಖರೆ ಎಲೆಕ್ಷನ್ ಬಂದಾಗ ಅಷ್ಟೇ ಜನ ಬರೋದು ಮಾಡೋದು ಮಾಡ್ತಾರೆ. ಅದು ಮೋದಿ ಯಾವತ್ತೂ ಇಲೆಕ್ಷನ್ ಸಂಬಂಧ ಇಟ್ಕೊಂಡು ಮಾಡಲಿಲ್ಲ ಅವರು. ಒಟ್ಟು ದೇಶದ ಅಭಿವೃದ್ಧಿ, ದೇಶದ ಅಭಿವೃದ್ಧಿ, ಮೋದಿ ಅಂಥವ್ರು ಎಲ್ಲ ಕಡೆಯೂ ಬರಬೇಕು ಅಂತ ನಾನು ಹೇಳ್ತೀನಿ. ನಾ ಮೋದಿಗೇನೆ, ಮೋದಿನೇ ಬರ್ಬೇಕಂತೀನಿ ನಾನು. ಮೋ ಅಂದರೆ ಯಾವ ಮೋದಿ ಅಂಥವರೇ ಬರಬೇಕು, ಮೋದಿನೇ ಬರ್ಬೇಕಂತೀನಿ ನಾನು.
ನೋಡಿರಿ, ನಾವು ಇಲ್ಲಿ ಎಳ್ನೀರು ಮಾರೋರು. ನಮ್ಮ ಗಡ್ಡದೇವ್ರ ಮಠ ಬಂದು ಚಲೋ ಆಗತ್ತೆ, ಕೆಲಸ ಮಾಡ್ಬೋದು ಅನ್ನಿಸ್ತೈತೆ ನಮ್ಗೆ. ಯಾಕಂದ್ರೆ ಇಲ್ಲಿ ಲೋಕಲ್ ಕ್ಯಾಂಡಿಡೇಟ್ ಆಕಾರ ಅವರು, ಅವರು ಹುಬ್ಳಿಯವ್ರು ಆಕಾರ ಬೊಮ್ಮಾಯಿಯವರು. ಹೀಗಾಗಿ ನಮಗೇನೈತಿ ಒಲವು ನಮ್ಮದೆಲ್ಲ ಪೂರಾ ಗಡ್ಡಿದೇವ್ರ ಮಠ ಮೇಲೆ ಐತಿ. ಕೆಲಸ ಆಕ್ಕವು, ಇಲ್ಲೇ ಲೋಕಲ್ ಕ್ಯಾಂಡಿಡೇಟ್ ಆಕಾರ, ಆ ಉದ್ದೇಶಕ್ಕೆ ಕೇಳೋಂತೀವಿ ನಾವು. ಪ್ರಧಾನಮಂತ್ರಿ ಯಾರು ಆಕಾರ ಹೈಕಮಾಂಡ್ ಬಿಟ್ಟಿದ್ರು ಅದು. ಯಾಕಂದ್ರೆ ಪ್ರಧಾನಮಂತ್ರಿ ಇನ್ನೂ ಘೋಷಣೆ ಮಾಡಿಲ್ಲ. ಪ್ರಧಾನಮಂತ್ರಿ ಯಾರಕ್ಕಂದ್ರೆ ಹೈಕಮಾಂಡ್ ಬಿಟ್ಟಿತ್ತು. ನಾವು ಕಾಂಗ್ರೆಸ್ಸಿಗೆ ಮತ ಚಲಾಯಿಸ್ತೀವಿ, ಅದು ಹೇಳಕ್ಕೆ ಬರಂಗಿಲ್ಲ ಸರ್. ಯಾಕಂದ್ರೆ ಮೋದಿ ಮೋದಿ ಹವಾ ಭಾಳ ಐತಿ. ಯಾಕಂದ್ರೆ ಕಾಂಗ್ರೆಸ್ ಬಂದರೂ ಬರ್ಬೋದು, ಹೇಳಕ್ಕೆ ಬರಂಗಿಲ್ಲ. ನಮ್ಮ ಅಭಿಪ್ರಾಯ ಇದು. ಯಾಕಂದ್ರೆ ನೋಡಿರಿ, ಅವರು ಲೋಕಲ್ ಕ್ಯಾಂಡಿಡೇಟ್ ಆಕಾರ ಒಂದನೇದ್ದು. ಎರಡನೇದ್ದು ಏನೈತಂದ್ರೆ ನಮ್ಗೆ ದಡಗ್ನ ಹೋಗಿ ಕೆಲಸ ಮಾಡಿಸ್ಕೊಂಬರ್ಬೋದು. ಈಗ ನಾವು ಬೇರೆ ಕಡೆ ಹುಬ್ಳಿಗೆ ಹೋಗ್ಬೇಕಂದ್ರೆ ಆಗಂಗಿಲ್ಲ. ಹೀಗಾಗಿ ನಾವು ಗಡ್ಡದೇವ್ರ ಮಠ ಒಲವು ಐತೆ ನಮ್ಮದು.
ಬೊಮ್ಮಾಯಿಯವರು Lok Sabha election ಹಾವೇರಿ ಮತಕ್ಷೇತ್ರದಿಂದ ನಿಂತಿದ್ದಾರೆ. ಕೇಂದ್ರ ಸರ್ಕಾರದೊಳಗೆ ಮೋದಿಯವರ ನೇತೃತ್ವದೊಳಗೆ ನಡಿತೈತಿ. ಮುಂದಿನ ಪಿರಿಯಡು ಮೋದಿಯವರೇ ಬರ್ಬೇಕು. ಯಾಕಂದ್ರೆ ಹಲವಾರು ಅಭಿವೃದ್ಧಿ ಕೆಲಸಗಳಾಗ್ಯಾವೆ ಭಾರತ ದೇಶಕ್ಕೆ. ದೇಶದ ಹಿತದೃಷ್ಟಿಯಿಂದ ಮೋದಿಯವರೇ ಬರ್ಬೇಕು. ಆಮೇಲೆ ಬಡವರಿಗೆ ನೀರಿನ ಅನುಕೂಲ, ಜಲ್ ಜೀವನ್ ಮಿಷನ್ನು, ಆಮೇಲೆ ಸಿಲಿಂಡ್ರು ಬಡವರಿಗೆ, ಆಮೇಲೆ ಇವು ಅಕ್ಕಿ ಐದು ಕೆ ಜಿ ಅಕ್ಕಿ ಫ್ರೀ, ಹತ್ತು ವರ್ಷ ಆಯ್ತು ಈಗ ಕೊಡಕತ್ತಿ. ಆಮೇಲೆ ಮನೆ ಕಟ್ಟಿ ಕೊಡ್ತಾರೆ, ಪ್ರಾಣಿ ಆವಾಸದೊಳಗೆ ಪ ಮೂವ ಮೂರು ಲಕ್ಷ ಮಟ್ಟ ಮನೆ ಕಟ್ಟಿ ಕೊಡ್ತಾರೆ. ಇನ್ನೂ ಹಲವಾರು ಯೋಜನೆ ಹಾಕ್ಕೊಂಡ್ರೆ ಈಗ ಏನೈತಿ ಹತ್ತು ವರ್ಷದ ಅಭಿವೃದ್ಧಿ ಇನ್ನೂ ಇದ್ರ ಡಬಲ್ ಇನ್ನೂ ಪೀಳಿಗೆ ಆಗುತ್ತೆ ಏನು ರೀ. ಅದಕ್ಕೆ ಮೋದಿಯವ್ರನ್ನ ಆರಿಸಿ ತರ್ಬೇಕು. ಎಲ್ಲರಿಗೂ ನಾವು ಹೇಳೋದು ಅದೇ, ಕೇಂದ್ರ ಸರ್ಕಾರ ಮೋದಿ ಸರ್ಕಾರ ಬರ್ಬೇಕು. ಆ ಕೆಲಸ ಮೋದಿ ಪಕ್ಷ ನೋಡಿ ಹಾಕ್ಬೇಕು, ಬೊ ಆಮೇಲೆ ಬೊಮ್ಮಾಯಿಯವ್ರು ನೋಡಿ ಹಾಕ್ಬೇಕು, ಮೋದಿಯವ್ರು ನೋಡಿ ಹಾಕ್ಬೇಕು. ಮೂರು ಯಾಕೆ ಪಕ್ಷ, ಮೋದಿಯವರು ಕೆಲಸ, ಬೊಮ್ಮಾಯಿಯವ್ರ ಕೆಲಸ. ಮುಖ್ಯಮಂತ್ರಿ ಇದ್ದಾಗ ಮಾಡಿದ ಕೆಲಸನೂ ಭಾಳ ಅದಾವ ಅವರು ಬೊಮ್ಮಾಯಿಯವರು. ಮತ್ತು ಅವರು ಮೂರು ಒಂದೇ ಅಂತಲ್ಲ, ಮೂರಕ್ಕೂ ನೋಡಿ ಹಾಕ್ಬೇಕು, ಓಟ್ ಹಾಕ್ಬೇಕಾದ್ರೆ. ಅದೇ ಬೊಮ್ಮಾಯಿಯವ್ರನ್ನ ಗೆಲ್ಲಿಸ್ಬೇಕಾದ್ದು ಅವಶ್ಯ ಇದೆ. ಬಿ ಜೆ ಪಿನ ಓಟ್ ಹಾಕೋದು ಅಲ್ಲ. ಈಗ ಕೆಲಸ ನೋಡ್ಬೇಕಲ್ರಿ. ಕಾಂಗ್ರೆಸ್ನವ್ರು ಯಾ ಏನು ಮಾಡ್ರ ಈಗ ಗ್ಯಾರಂಟಿ ಗ್ಯಾರಂಟಿ ಕೊಟ್ಟು ಎಲ್ಲರನ್ನೂ ಅದೊಂದು ಸಿಡ್ಸ್ಯಾರಲ್ಲ.
ಗ್ಯಾರಂಟಿ ಕೊಟ್ರಲ್ಲ.
ಬೆಂಗಳೂರಾಗ ಹೆಣ್ಮಕ್ಳು ಅವ್ರನ್ನ ಬೇಕಂತಾರೆ ಗೊತ್ತಲ್ರಿ. ಗ್ಯಾರಂಟಿ ಸಿಕ್ಕೊಂಡು ಬೇಕಂತಾರೆ ಹೆಣ್ಮಕ್ಳು ಅವ್ರನ್ನ, ಕಾಂಗ್ರೆಸ್ನವ್ರನ್ನ. ಈಗ ಮತ್ತು ಅದೊಂದು ನಿಲ್ಲಿಸಿ ಈಗ ಕೆಲವು ಮಂದಿ ಕೊಟ್ಟರು, ಕೆಲವು ಮಂದಿ ಕೊಡಲಿಲ್ಲ. ಆಮೇಲೆ ಗೃಹಲಕ್ಷ್ಮಿ ಅಂದ್ರೆ ಕೆಲವು ಮಂದಿ ಇನ್ನೂ ಬಂದಿಲ್ಲ. ಒಟ್ಟು ಹಿಂಗೆ ಅನ್ಕೊಂತ ಹೋಗೋದು, ಒಟ್ಟು ಕೊಟ್ಟಿವಿ ಅಂತ. ಆಮೇಲೆ ಅದರಿಂದ ಹೆಣ್ಮಕ್ಳು ಅಡ್ಡಾಡೋದು ಭಯಂಕರ, ಗಂಡು ಮಕ್ಳು ಮನ್ಯಾಗ ಕುಂದ್ರು. ಆ ಒಕ್ಕಲಿಗರಿಗೆ ದೊಡ್ಡ ತ್ರಾಸ ಐತೆ ಆಳಿಂದ. ಈಗ ಮತ್ತು ಕೂಲಿ ಏರ್ಸ್ಕೊಂತ ಹೋಗ್ತಾರ, ಆಳು ಸಿಗೋದಿಲ್ಲ, ಕಮತು ಬಂದ್ ಆಗತ್ತವು. ಹಿಂಗಾಗಿ ದೊಡ್ಡ ಸಮಸ್ಯೆ ಆಕಾವ್ರಿ ಇವಾಗ ಕಾಂಗ್ರೆಸ್ ಗ್ಯಾರಂಟಿಯಿಂದ. ಇದು ಪಕ್ಷ, ಮೋದಿ, ಬೊಮ್ಮಾಯಿ ಕ್ಯಾಂಡಿಡೇಟ್ ಮೂರು.
ಗಡ್ದೇವ್ರ ಮಠ ಅವ್ರಿಗೆ ಹಾಕ್ತೀವಿ ರೀ, ಕಾಂಗ್ರೆಸ್ ಪಕ್ಷಕ್ಕೆ.
ಕಾಂಗ್ರೆಸ್ ಅದ.
ನಮಗೆ ಹೆಣ್ಮಕ್ಳಿಗೆ ಎಲ್ಲರಿಗೂ
ಕಾಂಗ್ರೆಸ್ ಪಕ್ಷ ಬಂದ್
ಒಳ್ಳೇದು ಮಾಡೈತ್ರಿ ಆ ಪಕ್ಷ ಬಂದಮೇಲೆ.
ಹಾಂ
ಬಸ್ಸಿನ ಅನುಕೂಲ ಆಗೈತ್ರಿ, ಗೃಹಲಕ್ಷ್ಮಿದೆಲ್ಲ ಅಮೌಂಟ್ ಬರಕ್ಕೆ ಕುಂತೈತ್ರಿ.
ಹಾಂ
ಮತ್ತು
ಕರೆಂಟ್
ಕರೆಂಟಿಂದು ರೀ, ಕರೆಂಟಿಂದೆಲ್ಲ ಫ್ರೀ ಮಾಡಿಕೊಟ್ಟಾರೆ. ಮತ್ತು ಅಕ್ಕಿ ರೀ, ತಿಂಗಳ ತಿಂಗಳ ಅಕ್ಕಿ ಎಲ್ಲ ಕೊಡ್ತಾರೆ, ಅಕ್ಕಿ ಅಮೌಂಟೆಲ್ಲ ಬರ್ತೈತ್ರಿ. ನಮಗೆಲ್ಲ ಅನುಕೂಲ ಆಗೈತ್ರಿ. ಕರೆಂಟ್ ಯೋಜನೆ ಎಲ್ಲ ಎಲ್ಲ ತಲುಪೇವ್ರಿ.
ಅಲ್ಲ, ಗ್ಯಾ ನಿಮಗೆ ತಲುಪ್ಯಾವನ್ರಿ ಈಗ?
ಕಾಂಗ್ರೆಸ್ ಗೆಲ್ಲಿಸ್ಬೇಕ್ರಿ ನಾವು, ಕಾಂಗ್ರೆಸ್ಸೇ ಬರಬೇಕು.
ಅದು
ಜನತೆಗೆ ಭಾಳ ಅನುಕೂಲ ಮಾಡಿಕೊಟ್ಟಾರ್ರಿ, ಹೆಣ್ಮಕ್ಳಿಗೆ ಭಾಳ ಅನುಕೂಲ ಮಾಡಿಕೊಟ್ಟಾರ್ರಿ.
ಹಾಂ, ಹಂಗಂದ್ರೆ ಪ್ರಧಾನಮಂತ್ರಿಗಳು ಯಾರು ಆಗ್ಬೇಕಂತೀರಿ?
ಹ್ಞೂ ರಾಹುಲ್ ಗಾಂಧಿ ರೀ.
ಯಾಕೆ ರಾಹುಲ್ ಗಾಂಧಿ ಅವ್ರ?
ಭಾಳ ಜೀವ ರೀ. ಇಂದಿರಾ ಗಾಂಧಿ, ರಾಹುಲ್ ಗಾಂಧಿ ಎಲ್ಲರೂ ನಮ್ಮ ತಂದೆ ತಾಯಿ ಇದ್ದಾಗ್ಲಿಂತ್ರ ಅವರ ಬರ್ಬೇಕು ರೀ.
ಹಾಂ ಹಾಂ
ನಮ್ಮ ಫ್ಯಾಮ್ಲಿ ಸಮೇತ ಅವರ ಹಾಕೀವಿ ರೀ ಓಟ್ ರೀ. ಯಾವಾಗಲೂ ಕಾಂಗ್ರೆಸ್ಸ ಬರ್ಬೇಕು ರೀ, ಹಸ್ತನ ಬರ್ಬೇಕು ರೀ. ಭಾಳ ಜೀವ ರೀ.
ಹಾಂ
ಹೆಣ್ಮಕ್ಳಿಗೆಲ್ಲ ಒಳ್ಳೇದು ಮಾಡ್ಯಾರ ರೀ ಕಾಂಗ್ರೆಸ್ ಪಕ್ಷ ರೀ.
ಹಾಂ.
ಹ್ಞೂ ಯಾವಾಗಲೂ ಕಾಂಗ್ರೆಸ್ಸೇ ಬರ್ಬೇಕು ರೀ ನಮಗೆ.
ನಮ್ಮ ಇದು ಈ ಲೋಕಸಭಾ ಇದು ನಿಂತಾರೆ. ಆದ್ರೆ ಇಲ್ಲಿ ಕ ಕಾಂಗ್ರೆಸ್ ಇರೋದರಿಂದ ಕರ್ನಾಟಕ ಒಳಗೆ ಗಡ್ಡದೇವ್ರ ಮಠ ಅವರು ಅವರು ತೋರ್ಸ್ಬೇಕನ್ನವ್ರು. ಆದ್ರೆ ಅದನ್ನು ಜನರು ನಿರ್ಧಾರ ಮಾಡ್ತಾರೆ. ಮತ್ತು ಕರ್ನಾಟಕಕ್ಕೆ ಸಿದ್ದರಾಮಯ್ಯವರು ಅವರ ಸಂಗಡಿಗರು ಬಹಳ ಪ್ರಯತ್ನ ಮಾಡಿ ಗ್ಯಾರಂಟಿಯನ್ನು ಎಲ್ಲರಿಗೂ ಒದಗಿಸ್ಕೊಟ್ಟಾರೆ. ಒಂದು ಹೆಣ್ಮಕ್ಳಿಗೆ ಆಯ್ತು, ಬಸ್ಸಿಂದು ಇಡೀ ದೇಶ ಎಲ್ಲ ನಮ್ಮ ಕರ್ನಾಟಕದ ಪ್ರಸಿದ್ಧ ಸ್ಥಳಗಳನ್ನು ನೋಡಿ ನೋಡಿ ಬರುವಂಥ ಅಷ್ಟು ಒಂದು ಆನಂದ ಪಡ್ತಾರೆ. ಆ ಬಸ್ಸಿನ ಸೌಲಭ್ಯ ಮಾಡ್ಯಾರ. ಮತ್ತು ಎರಡು ಎರಡು ಸಾವಿರ ರೂಪಾಯಿ ಬರಾಕತ್ತಾವು, ಬಡವ್ರಿಗೆ ಒಂದು ದೊಡ್ಡ ಆಧಾರ ಆಗೈತಿ. ಇವೆಲ್ಲ ನಾವು ಕೇಳಿದ್ದಿಲ್ಲ, ಅವನ್ನ ಗ್ಯಾರಂಟಿ ಹೇಳಿದರು, ಅವೆಲ್ಲ ಐದು ಮಾಡ್ಯ ಮಾಡ್ಯಾರ ಅವರು. ಅದನ್ನು ನಾವು ನೋಡೀವಿ, ಕೇಳೀವಿ. ಇನ್ನೂ ಕೆಲವು ಮಂದಿಗೆ ಅದು ಎಲ್ಲರಿಗೂ ಬರುವಂಗೆ ಅವರು ಮಾಡಬೇಕು. ಅದು ಏನು ಪ್ರಾಬ್ಲಮ್ ಗೊತ್ತಿಲ್ಲ. ಒಟ್ಟಿನ ಮೇಲೆ ಈ ಸರಿ ಬ ಮೇಲೆ ಮೋದಿಯವರು ಭಾಳ ಒಳ್ಳೆಯ ಕೆಲಸ ಮಾಡ್ಯಾರ. ಅವ್ರಿಗೆ ಅವಕಾಶ ಇಲ್ಲಲ್ಲ, ಹಿಂದಕ್ಕೆಲ್ಲ ಅವ್ರು ಕಾಂಗ್ರೆಸ್ನು ಭಾಳ ಮಾಡ್ಯಾರ. ಈ ಇನ್ನು ಮುಂದೆ ನೋಡಬೇಕು, ಅದು ಯಾರಿಗೆ ಓಟ್ ಹಾಕಬೇಕು ಅವನ್ನ ಅದನ್ನ ಹೇಳೋಕ್ಕಾಗೋದಿಲ್ಲ.
ಹಂಗಂದ್ರೆ
ಇದು ಯಾಕಂದರೆ ಓಟ್ ಹಾಕೋದು ಇಲ್ಲಿ ಕಾಂಗ್ರೆಸ್ ಸರ್ಕಾರನೇ ಬೇಕಾಗತ್ತೆ, ಅಲ್ಲಿ ಮತ್ತೆ ಬದಲಾವಣೆ ಬೇಕು.
ನಾವು ಈಗ ಕಾಂಗ್ರೆಸ್ ಒಳಗೆ ಇದ್ದೀವಿ ರೀ. ಕಾಂಗ್ರೆಸ್ ಒಳಗಿದ್ದು ಇತ್ತಾಗ ಟಿಕೆಟಿಂದ ನಮ್ಗೆ ತೊಂದ್ರೆ ಮಾಡಿದ್ರು ಅವರು. ಏ ಹಿಂಗೆ ನಿಮ್ಮ ಹೆಸ್ರು ಬದಲಿಸ್ಬೇಕು ಹಂಗೆ ಹಿಂಗೆ ಅಂತ ಹೇಳಿದ್ರು ಅವ್ರು ಕಂಡಕ್ಟ್ರು. ಕಂಡಕ್ಟ್ರ್ ಹೇಳಿದ್ರು, ನಾವು ಹೊಳ್ಳಿ ವಾಪಸ್ ಬಂದೀವಿ ರೀ.
ಶಕ್ತಿ ಯೋಜನೆ ಒಳಗೆ ಏನ್ರಿ?
ಹ್ಞೂ ರೀ. ಬಂದು ಬಂದ ಕಾಟ ಇಲ್ಲಿ ಬ ಡಿಪೋದಾಗ ಕೇಳಿದ್ವಿ. ಡಿಪೋದಾಗ ಕೇಳಿದರು ಅವ್ರು ಏನಂತ ಹೇಳಿದ್ರು, ಇಲ್ಲ ನೀವು ಹೆಸ್ರು ಬದಲಾಯಿಸ್ಬೇಕು ಅಂದರು. ಹೆಸರು ನಾಲ್ಕು ದಿನದಾಗ ತಿಂಗ್ಳದಾಗ ಬದ್ಲಿಸಕ್ಕೆ ಬರಂಗಿಲ್ಲ ರೀ. ನಾಲ್ಕು ತಿಂಗ್ ಒಂದು ತಿಂಗಳ ಎರಡು ತಿಂಗ್ಳದಾಗ ಬದ್ಲಿಸಕ್ಕೆ ಬರಂಗಿಲ್ಲ ರೀ ಅದು. ಅದನ್ನು ಹೆಸರು ಬದಲಿಸ್ಬೇಕಾದ್ರೆ ಒಂದು ಆರು ತಿಂಗಳು ಬೇಕು ರೀ.
ಅಂದ್ರೆ ನಿಮ್ಗೆ ಶಕ್ತಿ ಯೋಜನೆ ಒಳಗೆ ಏನೋ ಅವಕಾಶ ಸಿಗ್ಲಿಲ್ಲ ಬಸ್ನಾಗ ಓಡಾಡಕ್ಕೆ?
ಈಗ ನಮಗೆ ಅವಕಾಶ ಸಿಕ್ಕಿಲ್ಲ ರೀ ಅದು. ನಾವು ಮಾಡ್ಬೇಕಂದ್ರೆ ನಮ್ಗೆ ಅವಕಾಶ ಸಿಗ್ಲಿಲ್ಲ ರೀ ಅದು. ಈಗೀಗ ಒಬ್ಬೊಬ್ಬರು ಆಗ್ಯಾವ ರೀ, ಟಿಕೆಟ್ ಬದಲಾವಣೆ ಆಗ್ಯಾವ ರೀ.
ಹಂಗಂದ್ರೆ ನಿಮಗೆ ಏನು ಗ್ಯಾರಂಟಿ ಯೋಜನೆ ತಲುಪಿಲ್ಲ ಅಂತೀರೇನು?
ಇಲ್ಲ ಇಲ್ಲ, ನಮಗೆ ಕ ಬ ಒಟ್ಟು ಆಗಿಲ್ಲ ರೀ, ನಮ್ಗೆ ಯಾವುದೂ ಆಗಿಲ್ಲ ರೀ.
ಹಂಗಾಗಿ ಯಾವ ಸರ್ಕಾರ ಬರ್ಬೇಕಂತ್ರಿ?
ಏನು ಇಪ್ಪ ಐವತ್ತು ಸಾವಿರ ರೂಪಾಯಿ ಲೋನ್ ಕೊಟ್ರಲ್ಲ, ಐವತ್ತು ಸಾವಿರ ರೂಪಾಯಿ ಲೋನ್ ಕೊಟ್ರೆ ಇಪ್ಪತ್ತೈದು ಸಾವಿರ ರೂಪಾಯಿ ಲೋನ್ ತುಂಬಿಸ್ಕೊಂಡ್ರು, ಲಾಕ್ ಲೋನ್ ಬಿತ್ತು. ಅದ್ರಲ್ಲಿಂದ ನಮಗೇನೂ ಉಪಯೋಗ ಆಗಲೇ ಇಲ್ಲ ರೀ ಅದು.
ಹಂಗಂದ್ರೆ ಈ ಬಾರಿ ಲೋಕಸಭೆ ಚುನಾವಣೆ ಒಳಗೆ ಯಾರಿಗೆ ಮತ ಹಾಕ್ತೀರಿ, ಬಿ ಜೆ ಪಿಗೆ ಕಾಂಗ್ರೆಸ್ಗೆ?
ನಾವು ಕಾಂಗ್ರೆಸ್ಗೆ ಹಾಕ್ಬೇಕಂತ ಮನಸ್ಸು ರೀ.
ನಾವು ಕಾಂಗ್ರೆಸ್ ಓಟ್ ಹಾಕ್ಕೊತ ಬಂದ್ವಿ. ಕಾಂಗ್ರೆಸ್ ನಮ್ಗೆ ಭಾಳ ಸವಲತ್ತುಗಳನ್ನು ಕೊಟ್ಟಾರ. ಈ ಸಲ ಅವರು ಸಿದ್ದರಾಮಯ್ಯ ಸರ್ ನಮ್ಗೆ ಲೇಡೀಸ್ಗೆ ಎರಡು ಸಾವಿರ ರೂಪಾಯಿ ಹಾಕಿ ಅವ್ರಿಗೆ ಭಾಳ, ಯಾಕಂದರೆ ಭಾಳ ಮಂದಿನೂ ಎರಡು ಸಾವಿರ ರೂಪಾಯ್ದು ಭಾಳ ಸವಲತ್ತು ತೊಗೊಂಡಾರ. ಎರಡು ಸಾವಿರ ರೂಪಾಯಿ ಅವ್ರಿಗೆ ತಿಂಗ್ಳು ಬರೋದು, ಆಮ್ಯಾಗ ರೇಷನ್ದ್ರ ಅಮೌಂಟ್ ಬರಾಕತ್ತೈತಿ, ಭಾಳ ಸವಲತ್ತು ಆಗೈತಿ. ನಾ ನಂದು ಹಿಡ್ದು ಹೇಳಾಕತ್ತೀನಿ. ನಾನು ಎಷ್ಟೋ ಮಂದಿ ಗಂಡು ಮಕ್ಕಳು ಏ ನಮ್ಗೆ ನಾವು ಕಾಂಗ್ರೆಸ್ ಓಟ್ ಹಾಕಿದ್ರು ನಮಗೇನಿಲ್ಲ, ನಾವು ಯಾಕೆ ಹಾಕಬೇಕು ಅನ್ನೋ ಮಂದಿನೂ ಭಾಳ ನಾನು ಕೇಳೀನಿ, ನೋಡೀನು. ಆದರೆ ನಮ್ಮ ಹೆಣ್ಮಕ್ಳು, ನಮ್ಮ ಅಕ್ಕ ತಂಗಿಯರಿಗೆ ಈ ಎರಡು ಸಾವಿರ ರೂಪಾಯಿ ಆಯ್ತು, ಈ ರೇಷನ್ ಅಕ್ಕಿ ಆಯ್ತು, ಭಾಳ ಸವಲತ್ತು ಮಾಡೈತೆ ಅನ್ನೋದು. ಗಡ್ಡದೇವ್ರ ಮಠ ಸರ್ ನಾ ಈ ಸಲ ಗೆದ್ದು ಬರ್ತಾರೆ ಅನ್ನೋದು ಭಾಳ ನಮ್ಮ ಖಾತ್ರಿ ಐತಿ.
ಯಾಕೆ ಯಾಕೆ ಅವ್ರೇ ಅವರೇ ಗೆಲ್ಬೇಕು?
ಯಾಕಂದ್ರೆ ಇಷ್ಟು ವರ್ಷ ನಾವು ಹತ್ತು ವರ್ಷ ನೋಡಿದ್ವಿ, ಎಲ್ಲ ರೇಟ್ ಹೆಚ್ಚಿಗೆ ಅದಾವು. ಗ್ಯಾಸ್ ಬೆಲೆ ಇರ್ಬೋದು, ಆ ನಂತರ ಭಾಳ ನಮೂನೆ ಪೆಟ್ರೋಲ್ ಬೆಲೆ ಇರ್ಬೋದು, ಇವೆಲ್ಲ ಭಾಳ ಏರವು ರೇಟ್. ಇದಕ್ಕೆ ನಾವು ಭಾಳ ಸೋತು ಬಿಟ್ಟಿವಿ ರೊಕ್ಕ ಹಾಕಿ ಹಾಕಿ. ಈ ಸಲ ಕಾಂಗ್ರೆಸ್ ಬಂದ್ರೆ ನಮಗೆ ಈ ಸಲ ಸವಲತ್ತುಗಳನ್ನು ಕೊಡಬೇಕು. ಆ ನಂತರ ರೇಟೆಲ್ಲ ಇಳಿಬೇಕು. ಐವತ್ತು ರೂಪಾಯಿಲಿಂತ್ರ ಅರವತ್ತು ರೂಪಾಯಿ ನಮಗೆ ಪೆಟ್ರೋಲ್ ಆಗಬೇಕು ಅನ್ನೋದು ನಮ್ಮ ಅನಿಸಿಕೆಗಳು ಅದಾವು.
ಹಂಗಂದ್ರೆ ರಾಹುಲ್ ಗಾಂಧಿ ಅವ್ರು ಆಗ್ಬೇಕು, ಮೋದಿ ಅವ್ರು ಆಗ್ಬೇಕು?
ರಾಹುಲ್ ಗಾಂಧಿಯವ್ರು ಆಗ್ಬೇಕು. ರಾಹುಲ್ ಗಾಂಧಿಯವರು ಈ ಸಲ ಚಾನ್ಸ್ ನೋಡಬೇಕು. ಇನ್ನೊಂದು ಹೇಳ್ಬೇಕಂದ್ರೆ ನಮ್ಮ ಮಲ್ಲಿಕಾರ್ಜುನ್ ಖರ್ಗೆ ಅವರು ಭಾಳ ಶ್ರಮ ಪಡ್ತಾ ಇದ್ದಾರೆ, ಅವರು ಕೂಡ ಒಂದು ಚಾನ್ಸ್ ಕೊಡಬೇಕು ಅನ್ನೋದು ನಮ್ಮದೊಂದು ಮಾತು.
ಗ್ಯಾರಂಟಿ ಯೋಜನೆಯಿಂದ ಕಡುಬಡವರಿಗೆ ಹಾಗೂ ಮಧ್ಯಮ ವರ್ಗದವರಿಗೆ ಸಾಕಷ್ಟು ಅನುಕೂಲ ಆಗಿದ್ದರಿಂದ ಈ ಇಡೀ ಕರ್ನಾಟಕ ಅಲ್ಲ, ಇಡೀ ದೇಶದಾಗ ಕಾಂಗ್ರೆಸ್ ಸರ್ಕಾರ ಬರಬೇಕು, ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗಬೇಕು. ಯಾಕಂದ್ರೆ ಇಂಥ ಸುಳ್ಳು ಪ್ರಧಾನಮಂತ್ರಿ ಎಂದೂ ನಾವು ನೋಡಿಲ್ಲ. ನನ್ನ ಎಪ್ಪತ್ತೊಂದನೇ ಆಯುಷ್ನ್ಯಾಗ ವಯಸ್ಸಿನಾಗ ಇಂಥ ಸುಳ್ಳು ಹೇಳು ಪ್ರಧಾನಮಂತ್ರಿ ನಾನು ನೋಡಿಲ್ಲ. ಜನರಿಗೆ ಮೋಸ ಮಾಡ್ತಾನೆ, ಆಮ್ಯಾಗ ಜನರಿಗೆ ಸುಳ್ಳು ಹೇಳ್ತಾನೆ. ಏನೂ ಇವನ ಕಡೆಯಿಂದ ಅಭಿವೃದ್ಧಿ ಪತ್ತ ಯಾವುದೂ ಏನು ಅಭಿವೃದ್ಧಿ ಆಗಿಲ್ಲ ಹಿಂದೂಸ್ತಾನದೊಳಗೆ. ಇದ್ದಿದ್ದು ಎಲ್ಲ ಸತ್ಯಾನಾಶ ಆಗೈತಿ. ಮತ್ತು ಸುಮಾರಾಗಿ ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷ ಹಿಂದೂಸ್ತಾನ ಹಿಂದೆ ಹೋಗೈತಿ. ಆದ್ದರಿಂದ ಈ ಕಾಂಗ್ರೆಸ್ ಗೌರ್ಮೆಂಟ್ ಬರಬೇಕು, ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗ್ಬೇಕು. ಅಂದ್ರೆ ನಮ್ಮ ದೇಶ ಉದ್ಧಾರ ಆಗತ್ತೆ. ದೇಶ ಒಂದು ನಂಬರ್ ಒಂದು ಇಡೀ ಜಗತ್ತಿನಾಗ ಹಿಂದೂಸ್ತಾನ್ ನಂಬರ್ ಒನ್ ಆಗ್ತೈತಿ.
ಯಾಕೆ ರಾಹುಲ್ ಗಾಂಧಿ ಅವ್ರು ಆಗ್ಬೇಕಂತೀರಿ ಪ್ರಧಾನ?
ರಾಹುಲ್ ಗಾಂಧಿ ಯಾಕೆ ಆಗ್ಬೇಕಂದ್ರೆ ಅವ ಎಜುಕೇಟೆಡ್ ಅದಾನ, ಆಮ್ಯಾಗ ಸಾಕಷ್ಟು ಅನುಭವ ಉಳ್ಳವ ಅದಾನ. ಏನ್ರಿ ಇವ ಸಾಲಿ ಕಲ್ತಿಲ್ಲ, ನಾಲ್ಕನೇದು ಫೇಲ್ ಆಗ್ಯಾನ. ಇವನಿಗೆ ಮೊದಲೇ ಮಾತು ವಿದ್ಯಾಬುದ್ಧಿನೇ ಇಲ್ಲ. ಪ್ರಧಾನಮಂತ್ರಿ ಈಗ ಇದ್ದ ಪ್ರಧಾನಮಂತ್ರಿಗೆ ವಿದ್ಯಾಬುದ್ಧಿ ಇಲ್ಲ, ನಾಲ್ಕನೇತ್ತು ಫೇಲ್ ಆಗ್ಯಾನ. ಹೀಗಾಗಿ ಇವಾಗ ಯಾವುದೋ ವ್ಯವಹಾರ ಜ್ಞಾನ ಇಲ್ಲ. ಹಾಗಾಗಿ ನಾವು ಕಾಂಗ್ರೆಸ್ಸನ್ನು ಆರಿಸ್ತೀವಿ. ನನ್ನ ಓಟ್ ಸಹಿತ ಕಾಂಗ್ರೆಸ್ಗೆ. ಸುಮಾರು ನನ್ನ ಮನ್ಯಾಗ ಇಪ್ಪತ್ತೆರಡರಿಂದ ಇಪ್ಪತ್ತೈದು ಓಟ್ ಅದಾವು. ನಾವು ಕಾಂಗ್ರೆಸ್ಗೆ ಹಾಕೋರು, ಕಾಂಗ್ರೆಸ್ಗೆ ಹಾಕೊಂಡು ಬಂದೀವಿ, ಕಾಂಗ್ರೆಸ್ಗೆ ಹಾಕೋರು. ಕಾಂಗ್ರೆಸ್ಸಿಂದ ದೇಶ ಉದ್ಧಾರ ಮಾಡೋದು. ಈ ಬಿ ಜೆ ಪಿ ಕಡೆಯಿಂದ ದೇಶ ಉದ್ಧಾರ ಆಗಂಗಿಲ್ಲ. ಬರೀ ಜಾತಿ ಗಲಭೆ, ಹಿಂದೂ ಮುಸಲ್ಮಾನ, ಪಾಕಿಸ್ತಾನ ಬಿಟ್ಟರೆ ಇವ್ರಿಗೇನು ಬೇರೆ ಗೊತ್ತಿಲ್ಲ. ಇವ್ರ ಅಭಿವೃದ್ಧಿ ಇವ್ರ ಕಡೆಯಿಂದ ಆಗಂಗಿಲ್ಲ. ಯಾವ ಅಭಿವೃದ್ಧಿ ಮಾಡ್ಯಾನ ಹೇಳ್ರಿ, ಯಾರಿಗೆ ನೌಕರಿ ಕೊಟ್ಟಾನ ಹೇಳ್ರಿ. ಯಾ ಬರೀ ರಾಮ ಮಂದಿರ ಮಸೀದಿ, ರಾಮ ಮಂದಿರ ಮಸೀದಿ, ಹಿಂದೂ ಮುಸಲ್ಮಾನ, ಪಾಕಿಸ್ತಾನ ಅಫ್ಘಾನಿಸ್ತಾನ ಇವು ಬಿಟ್ಟರೆ ಮತ್ತೆ ಏನಿಲ್ಲ ಅವ್ರ ಕಡೆ. ಬಂಡವಾಳ ಇಲ್ಲ ಅವ್ರ ಕಡೆ ಏನು.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.